ಇವತ್ತು ನಾವು ಮುಟ್ಟು ಈ ವಿಚಾರದ ಕುರಿತಾಗಿ ಒಂದಿಷ್ಟು ಚಿಂತನೆಯನ್ನು ಮಾಡೋಣ. ಇತ್ತೀಚೆಗೆ ನಿಮಗೆಲ್ಲ ಗಮನಕ್ಕೆ ಬಂದಿರಬಹುದು, ತಮಿಳುನಾಡಿನ ಒಂದು ಶಾಲೆಯೊಳಗ ಎಂಟನೇ ತರಗತಿ ಓದ್ತಾ ಇದ್ಲು ಒಬ್ಬಕ್ಕೆ ಹುಡುಗಿ. ಪರೀಕ್ಷೆ ಇರ್ತಾವ, ಶಾಲೆಗೆ ಬರ್ತಾಳ. ಆ ಹುಡುಗಿ ಪ್ರಕೃತಿ ಸಹಜವಾಗಿ ಡೇಟ್ ಆಗ್ತಾಳ. ಅವಾಗ ಪ್ರಿನ್ಸಿಪಾಲರ ಹತ್ರ ಬಂದು ನನಗೆ ಸ್ಯಾನಿಟರಿ ಪ್ಯಾಡ್ ಬೇಕು ಅಂತೇಳಿ ಕೇಳ್ತಾಳ. ಒಂದು ಮಾನವೀಯ ದೃಷ್ಟಿಯಿಂದ ಏನು ಮಾಡಬೇಕಾಗಿತ್ತೋ ಅದನ್ನು ಮಾಡಲಾರ್ದೆ ಪ್ರಿನ್ಸಿಪಾಲರು ಆ ಹುಡುಗಿಯನ್ನ ಕ್ಲಾಸಿನ ಹೊರಗಡೆ ಕೂರಿಸಿ ಪರೀಕ್ಷೆಯನ್ನು ಬರೆಸ್ತಾರೆ. ಇದು ಮಾನವ ಸಮಾಜ ತಲೆ ತಗ್ಗಿಸುವಂಥ ಘಟನೆ ಇದು. ಅದರಾಗೂ ಅಮಾನವೀಯ ಘಟನೆ ಅಂತ ಹೇಳ್ಬೋದು. ಇದ್ರೊಳಗ ಮೊಟ್ಟ ಮೊದಲಿಗೆ ಇರಬೇಕಾಗಿದ್ದು ಮಾನವೀಯತೆ. ಇದರ ಜೊತೆಗೆ ಈ ಮುಟ್ಟು ಅಂದ್ರೆ ಏನು, ಇದ್ರ ಕುರಿತಾಗಿ ನಮ್ಗೆ ಅರಿವು ಇರಬೇಕಾಗುತ್ತೆ. ಮುಟ್ಟು ಸಾಮಾನ್ಯವಾಗಿ ನಾವು ಹೇಳಬೇಕು ಅಂತಂದ್ರ ಪ್ರಕೃತಿ ಸಹಜವಾಗಿ ನಡೆಯುವಂತ ಒಂದು ಕ್ರಿಯೆ. Kadakola Madiwalappನವರು ಹಿಂಗ ಒಂದು ಗಿಡದ ಕಟ್ಟಿಗೆ ಬಂದು ಕುತ್ಕೊಳ್ತಾರಂತ. ಪೂಜಾರಿ ಬರ್ತಾನ, ಬಂದ ಮೇಲೆ Kadakola Madiwalappನವ್ರನ್ನ ನೋಡ್ತಾನ. ನೋಡಿದ ಮೇಲೆ ನೀ ಬಂದು ಕೂತು ಮೈಲಿಗೆ ಮಾಡಿದೆ ಅಲ್ಲೋ, ನಡಿ ಅತ್ತಾಗ ಅಂತೇಳಿ ಬೈತಾನಂತ. ಅವಾಗ Kadakola Madiwalappನವರು ಈ ಪದವನ್ನ ಬರೀತಾರ. ಮುಡುಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಡಿಚಟ್ಟಿಯಲ್ಲಿ ಅದು ಹೇಳಣ್ಣ, ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬಂದಿರಿ ನೀವು, ಮುಡಿಚಟ್ಟಿಯಲ್ಲಿ ಅದು ಹೇಳಣ್ಣ ಅಂತೇಳಿ. ಸಹಜ ಭಾಷೆಯೊಳಗೆ ಮುಟ್ಟು ಅಂತ ನಾವೇನು ಕರಿತೇವಿ, ಇದು ಪ್ರಕೃತಿ ಸಹಜ ಕ್ರಿಯೆ. ಅದನ್ನ ನಾವು ಅಸಹ್ಯ, ಅಪವಿತ್ರ, ಅದು ಕೆಟ್ಟ ಶಬ್ದನೂ ಅಲ್ಲ, ಅದೊಂದು ಅಸಹ್ಯನೂ ಅಲ್ಲ. ಯಾಕ ಅಂದ್ರ ಆ ಮುಟ್ಟು, ತಾಯಿಯ ಮುಟ್ಟು ಗಟ್ಟಿ ಆದಾಗಲೇ ಈ ಜಗತ್ತು ಹುಟ್ಟ್ಯದ, ನಾವು ನೀವೆಲ್ಲ ಹುಟ್ಟಿ ಬಂದವಿ. ಆ ತಾಯಿಯ ಮುಟ್ಟು ಗಟ್ಟಿ ಆಗದೆ ಹೋದ್ರ ನಾವು ನೀವು ಇರ್ತೇ ಇದ್ದಿಲ್ಲ ಈ ಜಗತ್ನ್ಯಾಗ. ಹಂಗಿದ್ದಾಗ ಆ ಮುಟ್ಟನ್ನ ಹ್ಯಾಂಗ ಅಲ್ಲಗಳೆಯಕ್ ಬರ್ತದ ನಮಗ? ಮಾನವೀಯತೆ ಉಳ್ಳವರು ಯಾರು ಕೂಡ ಆ ರೀತಿ ಅಲ್ಲಗಳೆಯೋಕ್ ಸಾಧ್ಯನೇ ಇಲ್ಲ. ವಿಶೇಷವಾಗಿ ಮನುಷ್ಯನಿಗೆ ಎಲ್ಲಾ ಜ್ಞಾನ ಐತಿ, ಎಲ್ಲಾ ಪ್ರಾಣಿಗಳಿಗಿಂತ ಹೆಚ್ಚಿನ ಜ್ಞಾನ ಐತಿ ಅಂತ ಹೇಳ್ತಾರ. ಇಂಥ ವಿಚಾರದೊಳಗ ಆದ್ರೂ ನಾವು ಅಜ್ಞಾನಿಗಳ ಆಗೇ ಬಿಡ್ತೇವೆ. Kadakola Madiwalappನವರು ಏನ್ ಹೇಳ್ತಾರ, ಮುಡುಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಡುಚಟ್ಟಿ ಎಲ್ಲಿ ಅದು ಹೇಳಣ್ಣ. ಉತ್ತರಾನು ಹೇಳ್ತಾರ, ಪ್ರಶ್ನೆಗಳನ್ನು ಮಾಡ್ಕೊತ ಹೋಗ್ತಾರ.
ಮುಡುಚೆಟ್ಟಿನೊಳ ಬಂದು ನಾವು ಬಂದಂತ ಜಾಗ ಯಾವುದು? ಶರೀಫಜ್ಜಾರ್ ಹೇಳ್ತಾರ, ಹುಟ್ಟಿದ್ದು ಹೊಲಿಮನಿ ಅಂತ. ಹುಟ್ಟಿದ್ದು ಒಲಿಮನಿ ಅನ್ನುವಂತ ಈ ಸಾಲು ಎಷ್ಟು ಅರ್ಥಗರ್ಭಿತ. ನಾವೆಲ್ಲರೂ ಹುಟ್ಟಿ ಬಂದಂತ ರೀತಿ ಒಂದ, ತಾಯಿಯ ಗರ್ಭದ ಮೂಲಕನೇ ನಾವು ಎಲ್ಲ ಹುಟ್ಟಿ ಬರೋದು. ಅವಾಗಲೇ ಹೇಳ್ದಂಗ ಆ ತಾಯಿ ಮುಟ್ಟು ಗಟ್ಟಿ ಆದಾಗ್ಲೇ ನಮಗ ಜನ್ಮ ಸಿಗೋದು, ನಾವು ಈ ಭೂಮಿಗೆ ಬರೋದು. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ ಅಂತ ಬಸವಣ್ಣ ಹೇಳ್ತಾರ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಮುಟ್ಟು ಗಟ್ಟ ಆಗದೆ ಹೊರತು ನಾವು ಸೃಷ್ಟಿನೇ ಆಗೋದಿಲ್ಲ. ಅಂತ ಒಂದು ಶ್ರೇಷ್ಠವಾದ ಮುಟ್ಟನ್ನ ನಾವು ಅಸಹ್ಯ, ಅಪವಿತ್ರ ಅಂತೇಳಿ ಆ, ಕರಿತಾ ಹೊಂಟ್ರ, ಅದನ್ನ ಹೀಯಾಳಿಸ್ತಾ ಹೊಂಟ್ರ ನಮಗಿಂತ ಕೆಟ್ಟ ಮನುಷ್ಯರು ಯಾರದಾರ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೋಬೇಕು. ಮುಡಿಚಟ್ಟಿನೊಳ ಬಂದು ಮುಟ್ಟಿ ತಟ್ಟಿ ಅಂತೀರಿ, ಹಂಗ ಬಂದೇವಿ, ನೀ ಮುಟ್ಟಬೇಡ, ಹಂಗ ಹಿಂಗ ಅಸಹ್ಯ ಅಪವಿತ್ರ ಅಂತೇಳಿ ನಾವು ಮಾತಾಡ್ತೇವೆ. ಎಷ್ಟು ಸರಿ? ಮುಡಿಚೆಟ್ಟು ಎಲ್ಲಿ ಅದ ಹೇಳಣ್ಣ, ಎಲ್ಲೈತಿ ಹೇಳು ಮುಡ್ಚೆಟ್ಟು ಎಲ್ಲೈತಿ ಹೇಳು. ನೀನು ಅದ ಜಾಗದಿಂದ ಬಂದಿ ಮತ್ತು ಅದನ್ನು ಕೀಳಾಗಿ ಕಂಡ್ರೆ ಹ್ಯಾಂಗಪ್ಪ? ಈ ಮಾತುಗಳು ಖಾರ ಅನಿಸ್ಬೋದು, ಆದ್ರ ಬದುಕಿನ ಸತ್ಯಗಳಿವು, ಶಾಶ್ವತ ಸತ್ಯಗಳಿವು. ಇವುಗಳನ್ನ ನಾವು ಹೇಳಲಿಕ್ಕೆ ಕೇಳಲಿಕ್ಕೆ ಅಸಹ್ಯ ಅನಿಸ್ಬೋದು. ತೊಗಲೋಳು ತೊಗಲೊಕ್ಕು ತಗದು ಬಂದವ ನೀನು ತಗಲ ಮಾತಾಡುವುದೇನನ್ನ, ಇದರ ಬಗೆಯ ತಿಳಿಯದೆ ಹೊಗೆದು ಮಾತನಾಡಿದರೆ ನಗೆಗೇಡಿ ಕಾಣಕಾದಣ್ಣ ಅಂತೇಳಿ. ಶರೀಫಜ್ಜರು ತೊಗಲಿಗೆ ತೊಗಲ ಮದುವೆ ಮಾಡಿದರು, ತೊಗಲಿಗೆ ಮಾಡ್ಯಾರು ಉಪಕಾರ ಅಂತೇಳಿ ಹೇಳ್ತಾರ ಒಂದು ಪದ್ಯದೊಳಗ. ಗಂಡು ಹೆಣ್ಣು ಸೇರಿದ ಮೇಲೆ, ಸಮಾಗಮವಾದ ಮೇಲೆ, ಸಮ್ಮಿಲನವಾದ ಮೇಲೆ ಒಂದು ಹೊಸ ಸೃಷ್ಟಿ ಆಗುತ್ತ, ನಾವೆಲ್ಲ ಹುಟ್ಟಿ ಬರ್ತೇವೆ. ತೊಗಲೋಳು ತೊಗಲೊಕ್ಕು ತೆಗೆದು ಬಂದವ ನೀನು, ಆ ತೊಗಲಿನಿಂದನೇ ಬಂದಿದಿ ನೀನು ಹುಟ್ಟಿ. ಮತ್ತು ಕೂಡ ತಗದು ಮಾತನಾಡಿದರೆ ತಗಲ ಮಾತನಾಡುವುದೇನನ್ನ, ಅದನ್ನ ತೆಗೆದು ಹೊಗದು ಅಂದ್ರೆ ಚೆಲ್ಲಿ ಮಾತಾಡೋದೇನು, ಅದು ಕೀಳು ಅಂತೇಳಿ. ಮುಟ್ಟಾದ ಹೆಣ್ಣು ಮಗಳನ್ನ ದೂರ ಸರಿಸ್ತಿ, ಮುಟ್ಟಾದ ಹೆಣ್ಣು ಮಗಳು ಕೀಳು ಅಂತ ಕರೀತಿ. ಮತ್ತು ನೀನು ಬಂದದ್ದು ಅದೇ ಜಾಗದಿಂದ ಅಲ್ಲ, ಆ ರೀತಿ ತಾಯಿ ಮುಟ್ಟಾದಾಗಲೇ ನೀನು ಬಂದಿದೆಯಲ್ಲ ಹುಟ್ಟಿ ಅಂತ ಕೇಳ್ತಾರವ್ರು. ಇದರ ಬಗೆಯ ತಿಳಿಯದೆ ಹೊಗೆದು ಮಾತನಾಡಿದರೆ ನಗಗೇಡಿ ಕಾಣಕಾದನ್ನ, ನಗತಾರ ನಿನ್ನ ನೋಡಿ. ಯಾಕಂದ್ರ ಸತ್ಯ ಯಾವ್ದೈತೋ ಅದನ್ನ ನೀನು ಅಲ್ಲಿಗಳಾಕತ್ತಿ, ಮೂಲ ಯಾವ್ದೈತೋ ಅದನ್ನ ಚೆಲ್ಲಿ ಮಾತಾಡಕತ್ತಿದಿ ಅಂತ ಹೇಳ್ತಾರ ಅವ್ರು. ಊರ ನರಕವ ತಿಂದು ಬೋರ್ಯಾಡ್ ಹಿಂಡುವ ಎಮ್ಮಿ ಹಾಲಿನ ಸವಿ ನೋಡಣ್ಣ. ಎಮ್ಮಿ ಊರ್ ನರಕನ ತಿಂತದಂತ, ಏನೆಲ್ಲ ತಿಂತದ, ಆದ್ರೂ ಹಾಲನ್ನ ಕುಡಿದು ನೋಡ್ರಿ ನೀವು ಎಮ್ಮೆ ಹಾಲನ್ನ ಎಷ್ಟು ಸವಿ ಇರ್ತಾವ. ಅದರ ಸ್ವಾದಕ್ಕಿ ನೀವುಂಡು ಗಂಡ್ಯಾಗಿ ಕುಂತೀರಿ, ಶೀಲ ಎಲ್ಲಿ ಉಳಿತು ಅಣ್ಣ.
ಆ ಎಮ್ಮಿ ಊರ್ ತಿರುಗಾಡಿ ಎಲ್ಲ ತಿಂದು ಬರ್ತದ, ಹಾಲನ್ನ ಸವಿ ಹಾಲನ್ನ ಕೊಡ್ತದ. ಆ ಹಾಲನ್ನ ನಾವು ಕುಡಿತೀವಿ, ಅವಾಗ ನಮ್ಮ ಶೀಲ ಕೆಟ್ಟೋಗುದಿಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗಿ ಶೀಲ ಮಾಡತೀರಿ ನಾಡೆಲ್ಲ ಅಂತೇಳಿ ಶರೀಫಜ್ಜ ಹಾಡ್ತಾರೆ ಇನ್ನೊಂದು ಪದದೊಳಗ. ಈ ಸಾಮಾನ್ಯ ಜ್ಞಾನಗಳು ನಮಗ ಇಲ್ಲದಂಗ ಆಗುತ್ತ. ಅದಕ್ಕ ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ ಅಂತೇಳಿ ಒಂದ್ ಕಡೆ ಹಾಡ್ಯಾರ ಮಡಿವಾಳಪ್ಪನವ್ರು. ಮತ್ ಮುಂದೆ ಏನ್ ಹೇಳ್ತಾರ? ಊರ ಬಾವಿಯ ನೀರ ಯಾರಾದರೂ ತರ್ತಾರ, ನಿಮ್ಮ ನೀರ ಬ್ಯಾರ್ಯಾದೇನನ್ನ ಪ್ರಶ್ನೆ ಮಾಡ್ತಾರ ಅವ್ರು. ಊರ ಬಾವಿ ನೀರು ಯಾರ ತರ್ತಾರ, ಯಾರ ಬೇಕಾದ್ರೂ ತರಬಹುದು. ಬಾವಿ ನೀರು ಇಂಥವ್ರ ಕೈಯಾಗ ಅಷ್ಟ ಬರ್ತಾನಿ, ಇಂಥವ್ರ ಕೈಯಾಗ ಬರಾಕ ಆಗುದಿಲ್ಲ ನನಗ ಅಂತೇಳಿ ಹೇಳ್ತದೇನು? ಬಾವಿಗೆ ಏನಾರ ಭೇದ ಐತೇನು, ನೀರಿಗೆ ಏನಾದ್ರು ಭೇದ ಐತೇನು ಅಂತ ಪ್ರಶ್ನೆ ಮಾಡ್ತಾರ ಅವ್ರು. ಪ್ರಕೃತಿಗೆ ಅವರು ಇವ್ರು ಅನ್ನುವಂಥ ಭೇದ ಇಲ್ಲ, ಹೆಣ್ಣು ಗಂಡು ಅಂತ ಭೇದ ಇಲ್ಲ. ಆದ್ರ ಮನುಷ್ಯರೊಳಗ ಹೆಣ್ಣು ಗಂಡು ಅಂತ ಭೇದ ಐತಿ, ದೊಡ್ಡವ ಸಣ್ಣವ ಅನ್ನುವಂಥ ಭೇದ ಐತಿ. ಊರ್ ಬಾವಿ ನೀರು ಯಾರಾದ್ರೂ ತರ್ತಾರ, ನಿಮ್ಮ ನೀರು ಬ್ಯಾರೆ ಐತೇನು ಹಂಗಾರ? ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚಾಚಮನಕ್ಕೆ. ನಾವು ಪೂಜೆಗೆ ಬಳಸುವಂತ ನೀರು ಒಂದ, ಜಳಕ ಮಾಡ್ಲಿಕ್ಕೆ ಬಳಸುವಂತ ನೀರು ಒಂದ. ಲಂಡೇನ ಹಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೈವೇದ್ಯ ಹ್ಯಾಂಗಾತ ಹೇಳಣ್ಣ. ಲಂಡೇನ ಹಳ್ಳ ಹೋಗಿ ಹೊಲಸು ನೀರು ಎಲ್ಲ ಹೋಗಿ ನದಿ ಕೂಡ್ತದ, ಆ ನೀರು ನಳದಾಗ ಬರ್ತಾವ, ಸ್ವಚ್ಛ ನೀರು ಅಂತೇಳಿ ನಾವು ಕುಡಿತೇವಿ, ನೈವೇದ್ಯಕ್ಕೆ ಬಳಸ್ತೇವಿ. ನೈವೇದ್ಯ ಹೆಂಗಾತ ಹೇಳಣ್ಣ. ಆ ನೈವೇದ್ಯ ಹೆಂಗಾತ? ನೈವೇದ್ಯ ಮಾಡಾಕ ಯಾವ ನೀರನ್ನ ಬಳಸ್ತೇವಿ? ಹೊಲಸು ನೀರೆಲ್ಲ ಹೋಗಿ ನದಿ ಸೇರಿ ಆಮೇಲೆ ನಳದಾಗ ಪೈಪ್ನ್ಯಾಗ ಸ್ವಚ್ಛ ನೀರು ಬಂದತಿ, ಇದು ಪವಿತ್ರ ಜಲ, ಇದು ಗಂಗಾ ಜಲ ಅಂತೇಳಿ ನಾವು ಕರಿತೇವಿ. ಮುಂದುವರೆದು ಏನ್ ಹೇಳ್ತಾರ? ಸೂಸಲಾಡುವ ದೇಹ ಸೋಸಿ ನಿರವ ಮಾಡಿ ಮಡಿ ಮಾಡಿಕೊಳ್ಳಬೇಕನ್ನ. ಸೂಸಲಾಡುವ ದೇಹ ಅಂದ್ರೆ ಇದು ಬಿದ್ದು ಹೋಗುವಂಥದ್ದು. ಈ ದೇಹಕ್ಕ ಸೊರಗ್ತದ, ಒಂದಲ್ಲ ಒಂದು ದಿವ್ಸ ಸೊರಗಿ ಹೋಗ್ತದ, ಇದು ಕರಿಗ್ ಹೋಗ್ತದ, ಇದು ಮಣ್ಣಾಗ್ತದ, ಬೂದಿ ಆಗ್ತದ, ಅಥವಾ ಬೆಂಕಿಗೆ ಆಹುತಿಯನ್ನು ಆಗ್ತದ, ಏನೋ ಒಂದು ಆಗ್ತದ, ಒಟ್ಟು ನಾಶ ಆಗ್ತದ ಈ ದೇಹ. ಸೂಸಲಾಡುವ ದೇಹ ಇದು. ಸೋಸಿ ನಿರವ ಮಾಡಿ ಇದನ್ನ ಏನ್ ಮಾಡ್ಬೇಕು? ಸೋಸಿ ನಿರವ ಮಾಡಿ. ನಿರವ ಅಂತಂದ್ರೆ ಏನು? ಶುದ್ಧಗೊಳಿಸ್ಬೇಕು. ನಾವೇನು ಹೊಲಸುಗೆಡ್ಸ್ಕೊಂಡು ಹೋ ಕೂತ್ಕೊಂಡೇವಿ, ಇದನ್ನ ಶುದ್ಧಗೊಳಿಸ್ಬೇಕು ಅಂತ ಹೇಳ್ತಾರ ಅವ್ರು. ಸೋಸಿ ನಿರವ ಮಾಡಿ ಮಡಿ ಮಾಡಿಕೊಳ್ಳಬೇಕನ್ನ. ನಾವು ಮಡಿ ಅಂತಂದ್ರೆ ಏನ್ ತಿಳ್ಕೊಂಡೀವಿ? ಜಳಕ ಮಾಡೀವಿ, ಅವ್ರು ಬಂದು ಮುಟ್ಟಿದ್ರು ಅಂತಂದ್ರೆ ಅಪವಿತ್ರ ಆಯ್ತು, ಮೈಲಿಗೆ ಆಯ್ತು. ಅದನ್ನ ಮಡಿ ಮಾಡ್ಕೋಬೇಕು ಅಂತಂದ್ರೆ ಮತ್ತೊಂದ್ ಎರಡು ಕೊಡಪಾನ ನೀರು ಸುರ್ಕೊಳ್ಳೋದು. ಮಾಂಸ ತಿನ್ಬಾರ್ದು, ಮಾಂಸ ತಿಂದಾವ ನಮ್ಮನ್ನು ಮುಟ್ಟಬಾರ್ದು, ಯಾಕಂದ್ರೆ ಅಪವಿತ್ರ ಆಗತ್ತ. ಇಂಥ ಒಂದು ಅಜ್ಞಾನದೊಳಗೆ ನಾವು ಇದ್ದೇವೆ. ನಮ್ಮ ಗುಡ್ಡದ ಮಹಾಂತನ ಬಿಡದೆ ಕೊಂಡಾಡಿದರೆ ಕಡಿತನಕ ಮಡಿಯಾಗುವುದನ್ನ ಇಷ್ಟ ಹೇಳ್ತಾರ ಅವ್ರು. ಗುಡ್ಡದ ಮಹಾಂತನ ಬಿಡದೆ ಕೊಂಡಾಡಿದರೆ ಅಂದ್ರೆ ಏನು? ಆ ಮಂದಿರದೊಳಗೋ ಅಥವಾ ಮಸೀದಿಯೊಳಗೋ ಚರ್ಚ್ನೊಳಗೋ ಪ್ರೇಯರ್ ಅಥವಾ ಪ್ರಾರ್ಥನಾ ಅಥವಾ ಭಜನೆ ಮಾಡ್ಕೋತ ಕೂತ್ಕೊಳ್ಳೋದ ಅಲ್ಲ, ಅದಷ್ಟೇ ಅಲ್ಲ. ಗುಡ್ಡದ ಮಹಾಂತನ ಬಿಡದೆ ಕೊಂಡಾಡಿದರೆ ಅಂತಂದ್ರ ನಮ್ಮೊಳಗೆ ನಾವು ತಿಳ್ಕೊಂಡು ಅರಿವು ಬಂದ ಮೇಲೆ ಮರುವಿನ್ಯಾಗ ಬೀಳಲಾರದೆ ಜಾಗೃತ ಆಗಬೇಕು. ಅಜ್ಞಾನದೊಳಗೆ ಇಷ್ಟು ದಿವಸ ಏನೋ ಇದ್ವಿ, ಏನೋ ತಪ್ಪು ಮಾಡಿದ್ವಿ, ದ್ರೋಹ ಮಾಡಿದ್ವಿ, ಭ್ರಷ್ಟಾಚಾರ ಮಾಡಿದ್ವಿ, ಭೇದ ಭಾವ ಮಾಡಿದ್ವಿ, ಜಾತಿವಾದ ಮಾಡಿದ್ವಿ, ಜಾತಿ ತಾರತಮ್ಯ ಮಾಡಿದ್ವಿ, ಜಗತ್ತಿನೊಳಗೆ ಎಷ್ಟು ಕೆಟ್ಟ ಕರ್ಮಗಳಿದಾವ ಅವನ್ನೆಲ್ಲ ಮಾಡಿವಿ, ಹೋಗ್ಲಿ, ಇನ್ನು ಮೇಲಾದರೂ ನಾವು ಎಚ್ಚರಗೊಳ್ಬೇಕು ಅಂತ ಹೇಳ್ತಾರ ಅವರು. ಗುಡ್ಡದ ಮಹಂತನ ಬಿಡದೆ ಕೊಂಡಾಡಿದರೆ, ಬಿಡ್ಲಾಂಗ ಅಂತಂದ್ರೆ ಏನು, ಒಳ್ಳೆಯದನ್ನ ನಮ್ಮೊಳಗೆ ಅಳವಡಿಸ್ಕೊಂತ ಹೋದ್ರ ನಮ್ಮೊಳಗ ನಾವು ತಿರುಗಿ ನೋಡ್ಬೇಕು. ಕನ್ನಡಿ ಮುಂದೆ ಹೋಗಿ ನಿಂತಾಗ ನಮ್ಮ ಮುಖ ಹೆಂಗ ನಮ್ಗ ಕಾಣುತ್ತೋ, ನಮ್ಮ ಮನಸ್ಸಿನೊಳಗ ಒಂದು ಕನ್ನಡಿ ಇರ್ತದ. ಆ ಕನ್ನಡಿಯನ್ನ ನೋಡ್ಕೊಂಡ್ರ ನಮ್ಮ ಮನಸ್ಸಿನ ಭಾವನೆಗಳು, ನಾ ಕೆಟ್ಟವದೇನು, ಒಳ್ಳೆಯವದೇನು, ಹೆಂಗದೇನು ನಾನು, ಮೇಲ್ನೋಟಕ್ಕ ನಾನು ಕಪ್ಪಗಿರ್ಬೋದು, ನಾನು ಕೆಂಪಗಿರ್ಬೋದು, ಮೇಲ್ನೋಟಕ್ಕೆ ನಾನು ಎತ್ತರ ಇರ್ಬೋದು, ನಾನು ಗಿಡ್ಡ ಇರ್ಬೋದು, ಮೇಲ್ನೋಟಕ್ಕೆ ನಾನು ತೆಳ್ಳಗಿರ್ಬೋದು, ದಪ್ಪ ಇರ್ಬೋದು, ಏನೆಲ್ಲ ಇರ್ಬೋದು, ಮೇಲ್ನೋಟಕ್ಕೆ ನಾನು ಶ್ರೀಮಂತ ಇರ್ಬೋದು, ಬಡವನೂ ಇರ್ಬೋದು. ಆದ್ರ ಮನಸ್ಸಿನಿಂದ ಬಡವರು ಶ್ರೀಮಂತರು ಆಗೋದನ್ನ ಅದೇವೋ ಇಲ್ಲೋ ಅನ್ನೋದನ್ನ ನಾವು ನೋಡ್ಕೊಳ್ಬೇಕು ಅಂತಾರೆ. ಬಿಡದೆ ಕೊಂಡಾಡಿದರೆ ಕಡಿತನಕ ಮಡಿಯಾಗುವುದನ್ನ, ಅದ್ರೊಳಗ ಮಡಿ ಮೈಲಿಗೆ ಮೇಲ ಕೀಳ ಅನ್ನೋದು ಯಾವ್ದು ಇಲ್ಲ ಇಲ್ಲ ಅಂತ ಹೇಳ್ತಾರ ಅವರು. ಆ ರೀತಿ ನಾವು ಸದ್ಭಾವನೆಗಳನ್ನ ಸದಾಚಾರಗಳನ್ನ ನಮ್ಮೊಳಗೆ ಅಳವಡಿಸಿಕೊಂಡಿವಿ. ವೈಜ್ಞಾನಿಕವಾಗಿ ನಾವು ಚಿಂತನೆಯನ್ನ ಮಾಡ್ಕೋತ ಹೋದ್ರ ನಾವು ಮನುಷ್ಯರಾಗ್ತೇವೆ. ಇವತ್ತಿನ ವೈಜ್ಞಾನಿಕ ಯುಗದೊಳಗೂ ಕೂಡ ಅಜ್ಞಾನದ ನಡೆಗಳನ್ನ ನಮ್ಮೊಳಗ ಅಳವಡಿಸಿಕೊಂಡು ಹೋದ್ವಿ ಅಂತಂದ್ರ ನಾವು ಅಜ್ಞಾನಿಗಳಾಗಿ ಸಾಯ್ತೇವಿ. ಶರಣರು, ಸಂತರು, ದಾಸರು, ಮಹಾಂತರು ಎಲ್ಲ ಧರ್ಮದೊಳಗೂ ಇದನ್ನೇ ಹೇಳ್ಯಾರ. ಯಾವ ಧರ್ಮ ಕೂಡ ಮೇಲು ಕೀಳು ಅನ್ನೋದು ಯಾವ ಧರ್ಮ ಗ್ರಂಥಗಳು ಕೂಡ ಹೇಳಿಲ್ಲ. ಆದ್ರೆ ನಾವು ಅಜ್ಞಾನದೊಳಗೆ ಮುಳುಗಿ ನಾವು ಮೇಲಿದೀವಿ, ನೀವು ಕೀಳದಿರಿ, ಇದು ಹಿಂಗೆ ಸಂಪ್ರದಾಯ ಅನಿಷ್ಟ ಪದ್ಧತಿಗಳನ್ನ ನಾವು ನಮ್ಮ ತಲೆಯೊಳಗೆ ಹಾಕೊಂಡು ನಮ್ಮ ಮನಸ್ಸಿನೊಳಗೆ ಇಟ್ಕೊಂಡು ಈ ಸಮಾಜವನ್ನ ಮತ್ತಷ್ಟು ಅಜ್ಞಾನದ ಕೂಪ, ಅಜ್ಞಾನದ ತಗ್ಗಿಗೆ ತಳ್ಕೋತ ದೂಡ್ಕೋತ ಹೊಂಟು ಬಿಟ್ಟೇವಿ. ಇದರಿಂದ ನಾವು ಹೊರಗೆ ಬರಬೇಕು ಅಂತೇಳಿ ಶರಣರ ಕಳಕಳಿ ಅದ.